ಈ ದಿನ ಒಂದು ವಿಶೇಷವಾದಂಥ ದಿನ ನನ್ನ ಒಂದು ಬದುಕಿಗೆ. ನಾನು ಅನೇಕ ಬಾರಿ ನಮ್ಮ ಜನರ ರೈತಾಪಿ ವರ್ಗದ ಕಷ್ಟ ಇವುಗಳನ್ನೆಲ್ಲ ನೋಡಿ ನಾನು ದಿವಂಗತ ಜಯಪ್ರಕಾಶ್ ನಾರಾಯಣರವರ ಒಂದು ಹಾದಿನಲ್ಲಿ ಎಮರ್ಜೆನ್ಸಿಗೆ ವಿರುದ್ಧವಾಗಿ ರಾಜಕೀಯಕ್ಕೆ ಬಂದೆ. ನಾನು ರಾಜಕೀಯಕ್ಕೆ ಬಂದಿದ್ದು ಕೂಡ ಒಂದು ಅನಿರೀಕ್ಷಿತ. ಮೊದಲಿಗೆ ನಾನೊಬ್ಬ ಆಡಳಿತಾಧಿಕಾರಿ ಆಗಬೇಕು ಅಂದ್ಕೊಂಡಿದ್ದೆ, ಕೆ ಎ ಎಸ್ ಮಾಡಬೇಕು ಅಂತಿದ್ದೆ. ಕೆ ಎ ಎಸ್ ಅಲ್ಲಿ ಸೆಲೆಕ್ಟ್ ಆಗಿ ಆಫೀಸರ್ ಆಗಿ ಜನರ ಒಂದು ಸೇವೆನ ಮಾಡಬೇಕು ಅಂತ ಇದ್ದೆ. ಆದರೆ ಡೆಸ್ಟಿನಿ ಅಂತಾರೆ, ನಮ್ಮ ಒಂದು ಹಣೆ ಬರ ನನ್ನನ್ನು ಲಾಯರ್ ಆಗೋ ರೀತಿ ಮಾಡ್ತು. ಲಾಯರ್ ಆದಮೇಲೆ ಕೋಲಾರ ವಕೀಲರ ಸಂಘದಲ್ಲಿ ಸುಮಾರು ಮೂವತ್ತು ಮೂವತ್ತ್ಮೂರು ವರ್ಷಗಳ ಕಾಲ ವಕೀಲನಾಗಿ ಸೇವೆ ಸಲ್ಲಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಕೋಲಾರ ವಕೀಲರ ಸಂಘಕ್ಕೆ ಅಧ್ಯಕ್ಷನಾದೆ. ಮತ್ತು ಎರಡು ಸಾವಿರ ಇಸ್ವಿನಲ್ಲಿ ಕೂಡ ನಾನು ಮತ್ತೆ ಕೋಲಾರ ವಕೀಲರ ಸಂಘಕ್ಕೆ ಅಧ್ಯಕ್ಷನಾಗಿ ವಕೀಲನಾಗಿ ಸೇವೆ ಸಲ್ಲಿಸಿದೆ. ತದನಂತರ ಮುಳಬಾಗಲ್ ತಾಲೂಕಿನಲ್ಲಿ ಮಾನ್ಯ ಕೆ ವಿ ಶಂಕರಪ್ಪನವರು, ಆರ್ ವೆಂಕಟರಾಮಯ್ಯನವರು, ಆಲಂಗೂರು ಶ್ರೀನಿವಾಸ್ ಅವರು ಮತ್ತು ಮಂಡಿಕಲ್ ವೆಂಕಟೇಶ್ ಅವರು, ಇವರ ಒಂದು ನೇತೃತ್ವದಲ್ಲಿ ಜನತಾದಳ ಜನತಾ ಪಕ್ಷದಿಂದ ನಾನು ಇಲ್ಲಿ ರಾಜಕೀಯ ಜೀವನನ ಪ್ರಾರಂಭ ಮಾಡಿದೆ. ರಾಜಕೀಯ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನ ಕೂಡ ನೋಡಿದ್ವಿ. ಒಂದು ಸಾರಿ ತಾಲೂಕ್ ಪಂಚಾಯತಿಗೆ ಸ್ಪರ್ಧೆ ಮಾಡಿ ನೂರು ಓಟಲ್ಲಿ ಕೂಡ ಸೋತೆ. ನಾಲ್ಕು ಬಾರಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಸ್ಪರ್ಧೆ ಮಾಡಿ ಮೂರು ಬಾರಿ ಗೆಲುವು ಸಾಧಿಸಿದೆ. ಒಂದು ಬಾರಿ ಬಹಳ ಹತ್ತಿರದಿಂದ ಮೂರು ಓಟಿನಲ್ಲಿ ಸೋತೆ.
ತಾಲೂಕಿನ ಜನತೆ ನನಗೆ ಭಾಳ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಮುಳಬಾಗಲ್ ತಾಲೂಕಿನಲ್ಲಿ ಒಳ್ಳೆಯ ವಿದ್ಯಾಸಂಸ್ಥೆಗಳು ಇಲ್ಲ ಅನ್ನೋ ಒಂದು ಕಾರಣದಿಂದ ನಾನು ಮತ್ತು ನಮ್ಮ ಸಹೋದರರಾದಂಥ ಅಶೋಕ್ರವರು ಜೊತೆಗೂಡಿ ಅಮರಜ್ಯೋತಿ ವಿದ್ಯಾಸಂಸ್ಥೆ, ಚೌಡೇಶ್ವರಿ ವಿದ್ಯಾಸಂಸ್ಥೆ ರಿಜಿಸ್ಟರ್ಡ್ ಅನ್ನೋ ಹೆಸರಿನಲ್ಲಿ ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಸಂಸ್ಥೆಯನ್ನು ಕಟ್ಟಿದ್ವಿ. ಈ ಸಂಸ್ಥೆಯಲ್ಲಿ ಈಗಾಗಲೇ ಅನೇಕ ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳನ್ನು ಪಡೆದು ಒಳ್ಳೆಯ ಒಳ್ಳೆಯ ಹುದ್ದೆಗಳಿಗೆ ಹೋಗಿರ್ತಕ್ಕಂಥದ್ದು ತಮಗೆಲ್ಲ ತಿಳಿದಿರುವಂಥ ವಿಚಾರ. ಬಂಧುಗಳೇ, ಈ ದಿನ ತಾಲೂಕಿನ ಎಲ್ಲ ಜನರು ಸೇರಿ ನನ್ನ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ನನ್ನ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ತಾಲೂಕಿನ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಖಾಸಗಿ ಒಂದು ಕಾರ್ಯದ ನಿಮಿತ್ತ ಅವರು ಈಗಾಗಲೇ ಅಮೇರಿಕಾದಲ್ಲಿದ್ದಾರೆ. ಅವರು ಬೆಳಗ್ಗೆನೆ ಅಲ್ಲಿಂದ ಕೂಡ ನನಗೆ ವಿಶೇಷನ್ನು ತಿಳಿಸಿದ್ರು. ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ನಾನು ನಮ್ಮ ತಾಲೂಕಿನ ಜನರ ಸೇವೆ ಮತ್ತು ಜನರ ಒಳಿತಿಗಾಗಿ ಕೆಲಸ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ತಾಲೂಕಿನ ಎಲ್ಲ ಭಾಗಗಳಿಂದ ಆಗಮಿಸಿ ನನ್ನ ಹುಟ್ಟುಹಬ್ಬದ ಕೃತ ಇದನ್ನು ಹೇಳಿದಂಥ ಎಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಇಲ್ಲಿಗೆ ಆಗಮಿಸಿರುವಂಥ ನಮ್ಮ ಪಕ್ಷದ ಮುಖಂಡರು ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕರ್ತರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಇವತ್ತು ಸಲ್ಲಿಸ್ತಾ ಇದ್ದೀನಿ.
ಮಗ ಹೆಸರು ಸರ್?
ನನ್ನ ಮಗ ಹರಿತ್ ಗೌಡ ಅಂತ, ಹರಿತ್ ಗೌಡ ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ.
ಹರೀಶ್ ಗೌಡ. ಹರೀಶ್ ಗೌಡ.
ಅವನಿಗೂ ಕೂಡ ನಮ್ಮ ತಾಲೂಕು ಅಂತಂದರೆ ಭಾಳ ಇಷ್ಟ. ಸ್ವಂತ ತಾಲೂಕಲ್ವಾ, ಕಾಡೇನಹಳ್ಳಿ ಅಂದರೆ ಅವ್ರಿಗೂ ಕೂಡ ಭಾಳ ಇಷ್ಟ.
ಮುಂದಿನ ಜನ್ಮದಿನಾಚರಣೆಯನ್ನು ಅಧ್ಯಕ್ಷರಾಗಿ ನೆರವೇರಿಸ್ಕೊಡ್ತೀರಾ?
ಅದು ದೇವ್ರನ್ನ ಕೇಳಬೇಕು, ನಾವು ಹೇಳೋಕ್ಕಾಗಲ್ಲ, ಅದು ದೇವ್ರನ್ನ ಕೇಳಬೇಕು.
ಏನು ಕ್ವಶನ್?